ನಾನು ಇನ್ನೊಂದು ಕ್ಷಣನೂ ಈ ಮನೇಲಿ ಇರೋದಿಲ್ಲ. ನೀವು ಮಾಡಿರೋ ಮೋಸಕ್ಕೆ ನಾನು ಇರೋದಿಲ್ಲ. ಬರ್ರಿ, ನಮ್ಮೂರಾಗೆ ಎಲ್ಲ ಗೊತ್ತಾಗ್ಲಿ ನಿಮ್ಮ ಬಂಡವಾಳ ಎಲ್ಲಾರ್ಗು. ನಾನು ಇರೋದಿಲ್ಲ, ಹೋಗ್ತೀನಿ ನಾನು ತವ್ರ ಮನೆಗೆ ಹೋಗ್ತೀನಿ. ನೀವು ಮಾಡಿರೋ ಮೋಸಕ್ಕೆ ಬಂದು ಎಲ್ಲ ನನ್ನ ತಪ್ಪಾಯ್ತು ಅಂತ ಕ್ಷಮೆ ಕೇಳಿ ಯಾವುದಾದ್ರೂ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತೀನಿ, ಚೆನ್ನಾಗಿ ದುಡ್ದಾಕ್ತೀನಿ, ಸಣ್ಣ ಚೆನ್ನಾಗಿ ಸಾಕ್ತೀನಿ ಅನ್ನೋದಾದ್ರೆ ಬರ್ತೀನಿ. ಇಲ್ಲ ಅಂತಂದ್ರೆ ನಾನು ನಿಮ್ಮ ಮನೆ ಕಾಲಿಕ್ಕೋದಿಲ್ಲ, ಕಾಲಿಕ್ಕೋದಿಲ್ಲ, ಕಾಲಿಕ್ಕೋದಿಲ್ಲ ನೀವು ಮಾಡಿರೋ ಮೋಸಕ್ಕೆ. ಏನು ಬರೋದೇ ಬೇಡ ಬಾ, ಹಣೆ ಬರದಾಗೆ ಇದ್ದಂಗಾಗುತ್ತೆ ಬಾರಿ ದೀಪು. ಇವ್ರು ಮಾಡಿರೋ ಮೋಸಕ್ಕೆ ಬರೋದೇ ಬೇಡ ಬಾ. ನಿಮ್ದೆ ಸುಮ್ಮನೆ ನಾನು ನೀನು ನೆಮ್ಮದಿ ಜೀವನ ಮಾಡ್ಕೊಂಡಿರಾನೆ. ನಮಗೆ ನಿನ್ ಗಂಡು ಮಕ್ಳಿಲ್ಲ ಬಿಡಪ್ಪ, ಯಾವ್ದಕ್ಕೆ ತಮ್ಮ ಇದ್ದಾನೆ, ಅಣ್ಣ ಇದ್ದಾನೆ, ಅಣ್ಣನ ಮದುವೆ ಮಾಡಬೇಕು, ಅದಕ್ಕೆ ಬತ್ತಾಳೆ, ಯಾರನ್ನ ಏನಂತಾರೆ ಬಕ್ಕೆ ಯಾರೂ ಇಲ್ಲ. ಏನು ತಲೆ ಕೆಡಿಸ್ಕೋಬೇಡ. ಏನು ಬಡತನ ಆಗ್ಲಿ ಕೂಲಿ ಮಾಡ್ಕೊಂಡು ಹೋಗೋಣ ಬಾ ಇಲ್ಲಿ. ಹಿಂಗೆ ಮೋಸ ಮಾಡಿ ಇಂಥದ್ದು ಮಾಡ ಅಂಥದ್ದೇನು ನನ್ನ ಮಗಳ ಜೀವನ ಹಾಳು ಮಾಡಿದ್ರಿ. ನನ್ನ ಮಗಳ ಜೀವನ ಹಾಳು ಮಾಡಿ ಬೆಂಕಿ ಇಕ್ಕಿದ್ರಲ್ಲ ಮನೆ ಆಡ್ರ ಸುಳ್ಳು ಹೇಳಿ ನಿಮ್ಮ ಮನೆಯನ್ನು ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀರಾ, ಹಾಳಾಗಿ ಹೋಗ್ತೀರಾ. ಏಯ್ ಸುಮ್ಮನೆ ಮಾತಾಡ್ಬೇಡ ಕಣಮ್ಮ ನೀನು, ಏನ್ ಹಂಗೆ ಮಾತಾಡ್ತಾ ಇದ್ಯಾ? ಹೋಗ್ತಾಳ ಹೋಗ್ಲೇಳು, ಹೋಗ್ಲಿ, ನಾವು ಇರ್ಲೇಳು, ನಿಮ್ದೆ ನೋಡ್ಕೊಂತೀವಿ, ನಿಮ್ದೆ ಇರ್ಲೇಳು, ಇಷ್ಟು ದಿವಸ ಹೆಂಗಿದ್ಲ ಹಂಗೆ ಇರ್ಲೇಳು ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಆದ್ರೆ ಇವಳು ಇರಲ್ಲ, ನಾನು ಹಿಂಗೆ ಹೋಗ್ತೀನಿ, ಹೋಗ್ಲೇಳು, ನಾವಂತೂ ಕರ್ಕೊಂಬರಕ್ ಬರಲ್ಲ. ನೀನಾಗಿ ನೀನು ಹೋಗಿದ್ಯಾ ಅಂದ್ಮೇಲೆ ನೀನಾಗಿ ನೀನು ಬರ್ಬೇಕು ಇಲ್ಲಿಗೆ ಅಷ್ಟೇನೆ. ನಾನಂತೂ ಬಂದು ನೀನು ಕರ್ಕೊಂಬರೋದಿಲ್ವೇ? ನಾನು ಯಾಕೆ ಕರ್ಕೊಂಬರೋಣ?
ಹೇಳಮ್ಮ, ನಾವು ಅವತ್ತಿಂದ ಅವತ್ತೇ ಆಗ್ಲೇಳು, ನಿಮ್ದಾಗ ಏನು ಕಡಿಮೆ ಮಾಡಿದ್ವಿ ಕೇಳ ಅಯ್ಯಮ್ಮನಿಗೆ? ಹಾಂ.
ಅಯ್ಯೋ ನಿಮ್ಮ ಪ್ರೀತಿ ಅಕ್ರ ಎಲ್ಲ ಎರಡು ದಿನ ಬಂದ್ ಎರಡು ದಿನ ಹಂಗೆ ಹಿಂಗೆ ನೋಡ್ಕೊಂತಾಳ ನಮ್ಮ ಅತ್ತೆ ಅಮ್ಮಂಗೆ ನೋಡ್ಕೊಂಡ್ಲು. ನಾನು ಊರಾಗೆಲ್ಲ ನಮ್ಮ ಅತ್ತೆ ಹಿಂಗೆ ಹಿಂಗೆ ನಮ್ಮ ಅತ್ತೆ ಹಂಗೆ ನೋಡ್ಕೊಂತಾಳೆ ಹಿಂಗೆ ನೋಡ್ಕೊಂತಾಳೆ ಅಂತ ನಾನು ಊರು ತುಂಬ ಬಿಲ್ಡಪ್ ಕೊಟ್ಟೆ. ಆದ್ರೆ ಇವತ್ತು ಗೊತ್ತಾಗ್ತೈತೆ ನಿಮ್ಮ ಬಂಡವಾಳ ಏನು ಅಂತ. ನಮ್ಮ ಅತ್ತೆ ಅಂತವಳು ಅಂತ ಈಗ ಗೊತ್ತಾಗ್ತೈತೆ ನನಗೆ. ನೀನು ನಿನ್ನ ಮೇಲೆ ನಾನು ನೋಡ್ಕೊಂತೀಯ. ನೀನು ನಾನು ಇಷ್ಟೆಲ್ಲ ಮಾತಾಡಿದ್ದೀನಿ ಅಂತಂದ್ರೆ ನೀನು ಎಂಥವಳು ಅಂತ ನನಗೆ ಈಗ ಗೊತ್ತಾಗ್ತೈತೆ. ಎಲ್ಲಾರು ಹೇಳಿರ್ ಕಣಪ್ಪ, ನಾನು ಯಾರ ಮಾತು ಕೇಳಲಿಲ್ಲ. ಎಲ್ಲಾರು ಹೇಳಿರ್ ಪಾಪ, ಎಲ್ಲಾರು ಹೇಳಿರು. ಇಡೀ ಊರಾಗ ಅಲೆ ಯಾರ್ಯಾರನ ನನಗೆ ಎಲ್ಲ ಹಿಂಗೈತೆ, ನಿಮ್ಮ ಅತ್ತೆ ಸುಮಾರದಾಳಲ್ಲ, ಒಳ್ಳಾಳಲ್ಲ, ನಿಮ್ಮ ಅತ್ತೆ ಒಳ್ಳಾಳಲ್ಲ ಅಂತೇಳಿ ಭಾಳ ಜನ ಹೇಳಿರು. ನಾನೇ ನಂಬಲಿಲ್ಲ. ಇವಾಗ ಅರ್ಥ ಆಗ್ತೈತೆ ನನಗೆ. ಥೂ, ಇಂಥ ಮನೆ ಆಡ್ರನ್ನ ನಾನು ನಂಬಿದ್ನಲ್ಲಪ್ಪ, ನನ್ನ ಜೀವನ ನಾನು ಹಾಳು ಮಾಡ್ಕೊಂಡಲ್ಲ ಅಂತ. ನಿಮ್ಮಿಂದ ನನ್ನ ಜೀವನ ಹಾಳಾಗೋಯ್ತು.
ಈಗ ದೀಪು, ನೀನು ಸುಮ್ಮನೆ ಅದನ್ನೆಲ್ಲ ಯಾಕೆ ತಲೆ ಕೆಡಿಸ್, ಸುಮ್ಮನೆ ಎಲ್ಗೂ ಹೋಗ್ಬೇಡ, ಸುಮ್ಮನೆ ಇರು. ನಾನು ದುಡ್ದಾಕ್ತೀನಿ ತಂದಾಗ ನೋಡ್ಕೊಂತೀನಿ ಅಂತಲೇ ಹೇಳ್ತಾ ಇರೋದು ಈಗಲೂ ನಾನು.
ಬಿಡಲ್ಲ ಪಾಪ, ಅವಳನ್ನೇ ನೀರು ಅಂತೀಯ, ಹೋದ್ರು ಹೋಗ್ತಾಳೆ, ಅವಳೆಲ್ಲ ಬತ್ತಾಳೆ, ಹೋಗ್ಲೇಳು. ಓ ನಾವಿಂಗೆ ಮತ್ತೆ ನಮ್ಮ ಶಿವಾನಿನ ಕರ್ಕೊಂಬಂದು ಇಲ್ಲಿ ಇಕ್ಕೊಂಡಿದ್ದು. ಅವಳಾಗೆ ಅವಳು ಹೋಗ್ಲಿಲ್ವಿ, ಅವಳಾಗೆ ಅವಳು ಗಂಡನ್ ಬಿಟ್ಟು ಬಂದವಳು ಅಂತೇಳಿ ಊರಾಗೆಲ್ಲ ಆಡ್ಕೊಂತಾರಲ್ಲ, ಊರಾಗೆಲ್ಲ ಗಂಡನ್ ಬಿಟ್ಟವಳು ಗಂಡನ್ ಬಿಟ್ಟವಳು ಅಂತಾರಲ್ಲ, ಅವಾಗ ಅರಸಾಗುತ್ತಿಲ್ಲ ಹುಡುಗಿ. ಊರಾಗೆಲ್ಲ ಅಂತಾರ ಅವಾಗ, ಅವಾಗ ನಚ್ಕಾಗುತ್ತೆ ಅವಳು. ಹೋಗೇ ಹೋಗು, ಇನ್ನೊಂದು ಕ್ಷಣ ಇರ್ಬೇಡ, ಹೋಗು, ಹೋಗ್ತೀನಿ ಹೋಗ್ತೀನಿ ಅಂತ ಬ್ಯಾಗ್ ತಗೊಂಡು ನಿಂತ್ಕೊಂಡಿದ್ಯಲ್ಲ, ಹೋಗು. ಹೋಗ್ತಾಳೆ ಹೇಳು. ಅವತ್ತು ನಮ್ಮ ಹೊಟ್ಟೆ ಇಡ್ಸೈತೆ ಅಂತಂದ್ರೆ ಇವತ್ತು ನಮ್ಮ ಮನೆ ಇಡ್ಸಲ್ವೇ? ನನ್ನ ಮಗಳಿಗೆ ಇದ್ದಿದ್ದು ಪಾಡಾಗುತ್ತೆ ಏನ. ದೇವರು ಕಾಪಾಡ್ತಾನೆ, ಹಣೆ ಬರ್ದಾಗೆ ಇದ್ದಂಗಾಗುತ್ತೆ. ಕರ್ಕೊಂಡು ಹೋಗ್ತೀನಿ. ಇಂಥ ಮೋಸ ಯಾರಿಗೂ ಮಾಡಬಾರ್ದು, ಯಾವ ಹೆಣ್ಮಕ್ಳಿಗೂ ಇಂಥ ಮೋಸ ಮಾಡಬಾರ್ದು. ನೀವು ಒಂದಿಟ್ಟು ಎಚ್ಚರಿಕೆಯಿಂದ ಇರ್ರಿ. ಇಂಥದ್ದು ಮಾಡಬಾರ್ದು ಯಾರಿಗೇ ಆಗ್ಲಿ. ಥೂ, ಇಂಥ ಮಾಡ್ದಾರು ಯಾವತ್ತೂ ಉದ್ಧಾರ ಆಗಲ್ಲ. ಒಬ್ರು ಮನೆ ಹಾಳು ಮಾಡಬೇಕು, ಒಬ್ರಿಗೆ ಕೆಟ್ಟದ್ ಮಾಡಬೇಕು, ಸುಳ್ಳು ಹೇಳ್ದಾರು ಒಬ್ರು ಯಾವತ್ತೂ ಉದ್ಧಾರ ಆಗಲ್ಲ.
ನಾನು ಹೇಳ್ತೀನಿ, ನಾನೆಲ್ಲ ಅನುಭವಿಸ್ಬಿಟ್ಟಿರೋದಕ್ಕೆ ನಾನು ಎಲ್ಲ ಹೇಳ್ತಾ ಇರೋದು. ಒಬ್ರ ಮನೆ ಆಳ್ಬೇಕು ಮಾಡಬೇಕು ಅಂದ್ಕೊಂಡ್ರೆ ಯಾವತ್ತು ಯಾರು ಉದ್ಧಾರ ಆಗಲ್ಲ. ನಾನು ಆಲೆ ನೋಡ್ಕೊಂಡೈನಿ. ಅಯ್ಯೋ ಹೋಗಮ್ಮ, ನೀನಿನ್ನ ಒಬ್ರ ಮನೆ ಹಾಳು ಮಾಡ್ಬೇಕಂತ ನೀನು ಹೊಲ್ಟಿರಾಳು. ಹ್ಞೂ, ಆಗಾಗ ನಾ ಎಲ್ಲಿ ಚೆನ್ನಾಗಿರ್ತಾಳೋ ನನ್ನ ಕಣ್ಣಿದಿಗೆ ಅಂತೇಳಿ ಅವಳನ್ನ ಹಾಳು ಮಾಡ್ಬೇಕಂತೇಳಿ ಹೊಲ್ಟೋಗಿದ್ರೆ ಅದಕ್ಕೆ. ಹ್ಞೂ ಹೋಗ್ರಿ, ನೀವೆಂತಾರ ಅಂಬದು ನನಗೆ ಚಂದ ಗೊತ್ತೈತಿ. ಆಗಾಗ ನಾ ಚೆನ್ನಾಗಿರೋದು ನೋಡಿದ್ರೆ ನೀವು ಸಹಿಸ್ಕೊಂಬಲ್ಲ. ಓ, ಎಲ್ಲ ಗೊತ್ತೈತೆ ನನಗೆ, ಎಲ್ಲ ಗೊತ್ತೈತೆ, ಎಲ್ಲ ತಿಳ್ಕೊಂಡೆ ನಾನು ಮಾತಾಡ್ತಾ ಇರೋದು. ಏನು ತಿಳ್ಕೊಂತೀಯ? ಏನಾನ ತಿಳ್ಕೊಂಡು ಮಾತಾಡು. ನಾವಿರೋದಿಲ್ಲ, ಇರೋದಿಲ್ಲ, ಇರೋದಿಲ್ಲ. ಹ್ಞೂ ನಡಿಯಮ್ಮ, ಹೋಗಣ ನಡಿ. ನೀ ಕಾಲೇ ಇಕ್ಕಲ್ಲ ನಾನು, ಬರಲ್ಲ. ಅದು ಯಾರು ಹೇಳಿದ್ರು ಬರಲ್ಲ. ನೋಡೋಣ, ಅದೆಷ್ಟು ದಿನ ಆಗುತ್ತಾ ಆಗಲಿ, ಅಲ್ಲೇ ಬಂದಿರ್ಬೇಕು ಅಲ್ಲೋಪರ್ ನನ್ನ ಮಗ. ಹೆಂಗೆ ಮಾಡ್ತೀನಿ, ಹೆಂಗೆ ಮಾತಾಡ್ತಾಳೆ ನೋಡ ಹಂಗೇನೆ. ಹೋಗ್ಲಾಳು ಸುಮ್ಕಿರ್ ಪಾಪ, ಅದು ಎಷ್ಟು ದಿನ ಇರ್ತಾಳೆ ಇರಲಿ ನೋಡೋಣ.
ಏ ಹೋಗ ಮಾತ. ಹ್ಞೂ, ನೀನಂತನು ಸುಮ್ಮನಿರ್ದಲ್ದಲೆ ಸ್ವಲ್ಪ ದಿನ ಸುಮ್ಮನಿದ್ದಿದ್ರೆ ಸಾಕಾಗಿತ್ತತ್ತ. ಇವಾಗ ನೋಡು, ಹೋಗಿ ಇವಾಗ ದೊಡ್ಡಮ್ಮನ ಮೇಲೆ ಅವ್ರ ಅಣ್ಣನ ಮೇಲೆ ಎಲ್ಲ ಜಗಳ ಮಾಡ್ತಾರೆ ಅವರು. ಹ್ಞೂ, ನೀವೇ ಮಾಡ್ದಾರೋ ನೀವೇ ಮಾಡ್ತಾರೋ ಅಂತೇಳಿ ಅವ್ರ ಅಮ್ಮಯ್ಯ ನನ್ನ ಮಕ್ಕಳೇ ಮಾಡಿದ್ದು, ಆ ನನ್ನ ಮುಂಡೆನೇ ಮಾಡಿದ್ದು ನಮ್ಮ ಅಕ್ಕಯ್ಯ ಅಂತೇಳಿ ಅವ್ರ ಮೇಲೆಲ್ಲನ ಇವಾಗ ಜಗಳ ಮಾಡ್ತಾರೆ. ಸುಮ್ಮನೆ ಪಾಪ ಒಂದೆರಡು ದಿನ ಹೋಗಿ ಗಂಡನ ಬಿಟ್ಟಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಹ್ಞೂ, ಈಗ ಒಂದು ತಾಳಿ ಕಟ್ಟೈತೆ, ಮದುವೆ ಆಗೈತೆ, ಹೆಣ್ಣಿನ ಕಾಲಾಗೆ ಕಾಲುಂಗ್ರ ಇದ್ದಾವೆ, ಕೊಳ್ಳಾಗ ತಾಳಿ ಐತೆ ಅಂದರೆ ಅವರು ಎಲ್ಲಿರ್ಬೇಕಾ ಅಲ್ಲಿರ್ಬೇಕು ಗಂಡನ ಮನೆಯಾಗೆ. ಏನಾನ ಇರಬಾರ್ದು ಜಾಗದಾಗಿದ್ರೆ ಅಯ್ಯೋ ಗಂಡನ ಬಿಟ್ಟು ಬಂದೈತೆ ಈ ಹುಡುಗಿ, ಏನು ಕೆಲಸ ಮಾಡೈತೋ ಏನೋ, ಏನು ಮಾಡೈತೋ ಏನೋ ಅಂತ ಹೇಳಿ ಅವಳನ್ನೇ ಅಂಬೋದು ಆ ಹುಡುಗಿನೇನೆ. ತಡಿ ನೋಡ್ಮಂತೆ, 2 ದಿನ ಹೋಗಿ ವಾಪಸ್ ಅದೇ ಬರುತ್ತೆ ನೋಡ್ಮಂತ, ಚೆನ್ನಾಗೆ ನಾನು ಇಟ್ಕೊಂಡು ಹೋಗ್ತೀನಿ ಆಗಿದ್ದಾಗಲಿ ಅಂತೇಳಿ ಅದೇ ಅದೇ ಬರ್. ಸುಮ್ಮನೆ ಟೆನ್ಷನ್ ತಗೊಬಿಡೋದು, ಯಾಕೆ ಟೆನ್ಷನ್ ತಗೊಂತೀಯತ್?
ಅದೇ ಮತ್ತೆ. ಹ್ಞೂ, ಟೆನ್ಷನ್ ತಮ ಅಂತದ್ದೇ ಇಲ್ಲ. ಯಾಕೆ ಟೆನ್ಷನ್ ತಗೋಬೇಕು? ಆಗೋದಾಗ್ಲಿ ಹೋಗೋದೋಗ್ಲಿ ಏನು. ಹ್ಞೂ, ಯಾರಿಂದ ಏನೇನ ಏನಾಗಬೇಕಾಗಿಲ್ಲ ಅಷ್ಟೇನೆ. ಹ್ಞೂ, ಹೋಗ್ಲೇಳು. ಏನೋ ಅವಳನ್ನ ಯಾರು ಮದುವೆ ಮಾಡ್ಕೊಂಬರಿದ್ರಪ್ಪ? ಅವಳನ್ನ ಯಾರು ಮದುವೆ ಮಾಡ್ಕೊಂಬರಿಲ್ಲ, ನಾವು ಮದುವೆ ಮಾಡ್ಕೊಂಬಂದಿದ್ದೀವಿ ಹೋಗಿ.
ಹೆಂಗೋ ಮಾಡ್ಕೊಂಡು ಹೋಗೋರು ಇದ್ರೋ ಇಲ್ವೋ, ನಮ್ಮನ್ನು ನಮ್ಮ ಒಳ್ಳೆಯವ್ರನ್ನ ಮದುವೆ ಆಗ್ತಿದ್ವಿ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾರೆ. ಹ್ಞೂ, ಏನು ಮಾಡೋದತ್ತ ಅನ್ನಂಗೆ ಆಗೈತೆ ಹೋಗತ್ತ. ಇದು ಒಳ್ಳೆ ತಲೆ ಕೆಟ್ಟಂಗಾತತ್ತ.
ಅದೇ ಹೋದ್ರಮ್ ದೀಪನು ದೀಪುರಮ್ಮಯ್ಯ ಹೋಗ್ಲಿ ಬಿಡು ಭಾಗ್ಯಕಾಯ. ಹಾಂ, ನೋಡ್ ಭಾಗ್ಯಕಾಯ, ನಾವೇನು ಕಮ್ಮಿ ಮಾಡಿದ್ವಿ ಅವಳನ್ನ? ಹಂಗೇನೆ ನಾನು ಹೆಂಗೆ ನೋಡ್ಕೊಂತಿದ್ದೆ ಬಿಡು ಮಂಚ. ಒಂದೆರಡು ದಿನ ಮದುವೆ ಹೊಸದ್ನಾಗ ಬಿಡು, ನನ್ನ ಮಗ್ ಚೆನ್ನಾಗಿರ್ಲೇಳು, ನನ್ನ ಮಗ್ ಸೊಸೆ ಚೆನ್ನಾಗಿರ್ಲೇಳು ಅಂಬೋದು ನಮ್ಗೆ ಆಸೆ ಇರಲ್ವೇನು ಭಾಗ್ಯಕಾಯ? ಚೆನ್ನಾಗಿರ್ಲೇಳು ಅಂತ ನಾನು ಬಿಡತ್ತ, ನನ್ನ ಮಗ ಸೊಸೆ ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಅಂತೇಳಿ ಏಟೋ ಕಷ್ಟಪಟ್ಟು ನಾನೆಲ್ಲ ನಮ್ಮ ಬದುಕು ಮಾಡ್ಕೊಂಡು ಬಿಡು ಅಂತೇಳಿ ಎಲ್ಲ ಹಣ್ಣು ಪಣ್ಣು ತಂದು ಕೊಡೋದು, ಎದ್ದಿತ್ತಕ್ಕೇನೆ ಕಾಪಿ ಕೊಡೋದು, ಎಲ್ಲ ಹೆಂಗೆ ನೋಡ್ಕೊಂತಿದ್ದೆ ನೋಡ್ ಭಾಗ್ಯಕಾಯ. ಇವತ್ತು ನಮ್ಮ ಮರ್ಯಾದೆ ತೆಗ್ದೋಗ್ಬಿಟ್ಲು, ಮನೆ ಬಿಟ್ಟು ಹೋದ್ಲು. ಅದೇ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ರಲ್ಲ ಅಂತ. ಹ್ಞೂ, ಏನು ಮಾಡೋಕ್ಕಾಗುತ್ತೆ, ಹಣೆ ಬರ್ದಾಗಿತ್ತು ಆತು ಅನ್ಸರಿಸ್ಕೊಂಡು ಹೋಗ್ಬೇಕಮ್ಮ.
ಅದನ್ನ ಹೇಳಲ್ಲ ಅವಳು. ಹಾಂ, ಹಣೆ ಬರ ಅಂತೇಳಿ ಅವಳಿಗೂ ನನಗೂ ದೇವರು ಹಿಂಗೆ ಹಣೆ ಬರ ಬರ್ದಿದ್ದ ಅನಿಸುತ್ತೆ. ಅದಕ್ಕೆ ಯಾರ ಕೈಲಿಂದಲೂ ಸಾಧ್ಯ ಇಲ್ಲ ಅದನ್ನ ಅಳ್ಸೋಕ್ಕೆ. ಏನು ಆಗೋದಾಗೈತೆ ಬಿಡತ್ತಾಗ, ಚೆನ್ನಾಗಿ ಇತ್ಕೊಂಡು ಹೋಗೋಣತ್ತ ಅಂಬೋದು ಏನಿಲ್ಲ. ಹ್ಞೂ, ಬಿಡು, ಒಂದು 2 ದಿನ ಹೋಗ್ಲಿ ಹೇಳತ್ಲಾಗೆ. ನಮ್ಗೆ ಇಲ್ಲೂ ಟೆನ್ಷನ್ ಆತ ಹೋಗತ್ತ. ನನಗಂತೂ ತಲೆ ಕೆಟ್ಟಂಗಾಗುತ್ತೆ, ತಲೆ ಕೆಟ್ಟೋಗೈತೆ.
ಅವ್ರು ಯಾತ ಬೈ ಕೆಮ್ತಿದ್ರಮ್ಮ ಕಂಟಿರು. ಯಾತ ಪೈಪ್ ಯಾತ ವಾಡ್ದೇವ್ರಿ, ಗ್ಲಾಜೆಲ್ಲ ವಾಡಾಕ್ತಾರೆ, ಮನೆ ಆಳ್ರು ಅವ್ರ ಮನೆ ಹಾಳಾಗೋಗ ಅಂತೇಳಿ ಬೈ ಕೆಮ್ತಿದ್ರು. ಬೈ ಕೆಮ್ಲೋಳು. ಅವರು ಒಬ್ರ ಮನೆ ಹಾಳು ಮಾಡಿದ್ರೆ ಅದಕ್ಕೆ ಅವ್ರದ್ದು ಹಾಳಾಗಿ ಹೋಗುತ್ತೆ. ಅವರೇನೇನು ದುಡ್ಡು ತಾಂಡಿರೋದಲ್ಲ, ಹೋಗ್ಲಿ ಬಿಡು ಬಗ್ಗೆ ಆಂಟಿ. ಪಾಪ ಯಾರು ಹಂಗೆ ಮಾಡ್ಬಾರ್ದು ಕಣಮ್ಮ. ಗ್ಲಾಜೆಲ್ಲ ನಾವು ಹೊಡೆದವ್ರೆ ಥೋ ಪಾಪ. ಕಿಟಕಿ ಗ್ಲಾಜೆಲ್ಲ ಹೊಡೆದು ಹಾಕ್ಯವ್ರೆ ಅಂತ ಥೋ, ಹಂಗೆ ಮಾಡಬಾರ್ದು. ಈಗ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡಬಾರ್ದು ಕಣಮ್ಮ. ಅಂಥವು ಕೇಣಿ ಸಾಣಿ ಅಂತ ಸಣ್ಣ ಪುಟ್ಟ ಬದುಕೆಲ್ಲ ಮಾಡೋರು ಉದ್ಧಾರ ಆಗಲ್ಲ ಕಣಮ್ಮ. ನಿಜವಾಗ್ಲೂ ನೀನು ಏನೋ ಅನ್ಮಂತೆ ನಮ್ಮ ಅಣ್ಣ ತಮ್ಮಳಗ ಬಿದ್ದ. ನಮ್ಮ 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 ಅಪ್ಪ ಅಣ್ಣ ತಮ್ಮಳಗೆ. ಅವನು ಹಂಗೆ ಕಣಮ್ಮ. ಅವ್ನು ನಮ್ಮ ದಡಪ್ಪನ ಮಗ ಒಬ್ಬ ಹಂಗೆ ಮಾಡ್ತಿದ್ದ ಅವನು. ನನ್ನ ಮನೆಯಾಳ ಹೊಲ್ದಾಗೆ ಯಾವತ್ಕನಾಗ್ಲಿ ಕೆಣಿ ಸಣಿ ಮಾಡೋಣ ಅಣ್ಣ ತಮ್ಮಳು ತಂಗ ನೀರಿಕ್ಕೆ ಮತ್ತಾಗ್ಲೇಳು, ಯಾತನ ಒಂದು ಬೆಳೆ ಹಾಕೋದ್ರಾಗ ಆಗ್ಲೇಳು, ಯಾತ್ರಾಗನ ಆಗ್ಲೇಳು, ಹಂಗೆ ಕೆಣಿ ಮಾಡೋಣ ನನ್ನ ಮಗ. ಅವನಿಲ್ಲೋಡು ಏಟ್ ಮಾಡಿರೋ ಅವ್ನು ಉದ್ಧಾರ ಆಗಲಿಲ್ಲ ಅವನಿಗೆ ಇಲ್ಲೊತ್ತು ಕಾಯಿಲೆ. ಅಲ್ಲಿ ದುಡ್ದಂಗೆ ದುಡ್ದಂಗೆ ತಾಣ್ ತಾಣಂಗೆ ಆಸ್ಪತ್ರೆಗೆ ಬರ್ತಾನೆ. ಆಗ ಹಂಗೆ ಕೆಣಿ ಕೆಣಿ ನನ್ನ ಮಕ್ಕಳೆಲ್ಲನ ಹಂಗೆ ಹೋಗೋದಿ, ನಿಜವಾಗ್ಲೂ ಉದ್ಧಾರ ಆಗಲ್ಲ. ಅಯ್ಯೋ ಭಾಗ್ಯ ಆಂಟಿ, ಅದೆಲ್ಲ ಹೇಳಕ್ ಮಾಡ್ಕೊಳೈತಿ. ಇವಾಗ ಒಳ್ಳೆಗೆ ಕಾಲ ಇಲ್ಲ, ಕೆಟ್ಟವ್ರಿಗೆ ಕಾಲ. ನೋಡಿ, ನಾವು ಏಟ್ ಒಳ್ಳೇದು ಮಾಡ್ತೀವಿ, ದೇವ್ರು ನಮ್ಗಿಂತ ಅದು. ಯಾವ ಒಳ್ಳೇದು ಮಾಡೋದಿವಿ ಕಣ ಭಾಗ್ಯಕಾಯಿ. ನಾವೇನು ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾರಿಗೇನು ಮೋಸ ಮಾಡಿಲ್ಲ, ಯಾರ್ದೇನು ತಿಂದಿಲ್ಲ. ನಾವೇನೇನು ಒಬ್ರು ಸುದ್ದಿಗೆ ಹೋದಾರಲ್ಲ, ಒಬ್ರು ಗಾಳಿ ಗಂಟೆಗೆ ಹೋದಾರಲ್ಲ. ನಾವಾಯ್ತು, ನಮ್ಮ ಹೋಟ್ಲ್ ಕೆಲಸ ಆಯಿತು, ನಮ್ಮ ಪಾಡಿಗೆ ನಾವು ಕಷ್ಟಪಟ್ಟು ಮಾಡ್ಕೊಂಡು ತಿಂದಾರೆ. ಇವತ್ತು ನೋಡು, ನಮಗೆ ಅಂಥ ಪರಿಸ್ಥಿತಿ ಕೊಟ್ಟ ದೇವರು. ಒಳ್ಳೆಯ ಕಾಲಿಲ್ಲ ಇವಾಗಿನ ಕಾಲ, ಕೆಟ್ಟವ್ರಿಗೆ ಕಾಲ. ನನ್ನ ವರ್ಷ ನನ್ನ ಮಗ ಮಾಡಬಾರ್ದು ಮಾಡಿದ್ದಮ್ಮ. ನನ್ನ ಮಗ ಆ ವಿಜಿನ ಮದುವೆ ಆದ, ಅವಳನ್ನೂ ಸಾಯಿಸ್ದ. ಅವಳಿಗೆ ಯಾಕ ಇದ್ಕಿದ್ದಂಗೆ ಅವಳ್ದು ಆಸ್ತಿ ಐತಿ ಅಂತಲ್ಲ ಏನು ಸಾಯಿಸಿದ್ನೋ ಏನೋ, ಅವಳಿಗೆ ಏನೂ ಆಗಿರ್ಲಿಲ್ಲ ಅವಳು. ಆಸ್ತಿಗೋಸ್ಕರ ಸಾಯಿಸಿದ್ನೋ ಏನೋ. ಆಸ್ತಿ ಇತ್ತಲ್ಲ, ಅದಕ್ಕೆ ಆಸ್ಪತ್ರೆ ಆಸ್ಪತ್ರೆ ತೋರಿಸ್ತಲೇನೆ ಬಿಡಾತ ಸತ್ರ ಸಾಯ್ತಾಳೆ ಅಂತೇಳಿ ಸುಮ್ಮನಾಗಿದ್ದ. ಅದಕ್ಕೆ ಏನಾಗಿ ಅವಳು ಸತ್ತೋಗಿದ್ದು. ಈ ನನ್ನ ಮಗನೇ ಏನೋ ಮಾಡ್ಯವನಿ. ನೋಡು, ಇವತ್ತು ಗನ್ವಾಗ ಇದ್ದಾನೆ, ಅವಳ್ದು ಆಸ್ತಿ ಸಿಕ್ತು, ಗನ್ವಾಗ ಇದ್ದಾನೆ. ಒಳ್ಳೆರಿ ಕಾಲಿಲ್ಲ ಇವಾಗಿನ ಕಾಲದಾಗ. ನಮ್ಮಂಥವ್ರು ನಾವು ಒಳ್ಳೇದು ಮಾಡ್ತೀವಿ. ಈಗ ತಿಕ್ಲು ಪಾತಣ ತಿಕ್ಲತ್ತಿದ್ದ, ಅವಳು ಸಿಕ್ರಿ ತಿಕ್ಲತ್ತಿದ್ರು. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಮಾತ್ರೆ ಕೊಡಿಸಿ ಮದುವೆ ಮಾಡಿಸ್ದೆ. ಅವ್ನು ಸುಂದ್ರ ಎಲ್ಲ ಲಾಸ್ ಮಾಡ್ಕೊಂಡು ಕೂತ್ಕೊಂಡಿದ್ದ. ಲಾರಿ ತಕೊಂಡು ನಾನು ಲಾರಿ ಅದು ಕೊಡಿಸಿ ನಾವು ದುಡ್ಡು ಕೊಟ್ಟು ಇವತ್ತು ಕೈಗಳು ಕಳ್ಕೊಂಡಿದ್ದೀವಿ. ನಮ್ಮ ಹುಡುಗ ಎಷ್ಟು ಜನಕ್ಕೆ ಕೈಗಳು ಕಳ್ಕೊಂಡೈತಿ. ನಾವಂತ ಕೇಣಿ ಸೋಣಿ ಮಾಡ ಅಂತಾರಲ್ಲ ಕಣ್ ಬಗ್ಗೆ ಆಂಟಿ. ಯಾರ್ಗಾನ ಆತ್ ನಾವು ಒಳ್ಳೇದು ಮಾಡ್ತೀವಿ. ನಮ್ಮ ಗೊಂಬೆಲನ್ನ ಅವಳನ್ನ ಜೊತೆಗೆ ಇಕ್ಕೊಂಡು ಬಿಡು, ತಿಳಿಯಲ್ಲ, ದುಡ್ಡು ಕಾಸಿನ ವ್ಯವಹಾರ ಎಲ್ಲನ ಅಂತ ಹೇಳಿ, ತಿಳಿಯಲ್ಲ ಅಂತ ಹೇಳಿ ನಾವು ಬಿಡು ಕರ್ಕೊಂಬಂದು ಜೊತೆಗೆ ಇಕ್ಕೊಂಡು ಯೋಸೊಂದು ವರ್ಷ ನೋಡ್ಕೊಂಡು ಯೋಟ್ ಪಾಟ್ ಬಿದ್ವಿ. ಒಳ್ಳೇದು ಕಾಲ ಇಲ್ಲ ಇವಾಗ, ನಾವು ಯೋಟ್ ಒಳ್ಳೇದು ಮಾಡಿದ್ದೀವಿ. ಅದೇ ಮತ್ತೆ ಏನು ಮಾಡೋದಂತ, ಏನು ಮನುಷ್ಯನ ಜೀವನ ಇರೋ ತಕನ ಹೊಡೆದಾಡ್ಬೇಕು ಪರ್ದಾಡ್ಬೇಕು, ಹಿಂಗೇನೆ ಬರೀ, ಏನು ಮಾಡೋಕ್ಕಾಗಲ್ಲ. ದೀಪಿ ಮನೆ ಬಿಟ್ಟು ಹೋದ್ಲು. ಇವಾಗ ನಾವು ಸ್ವಲ್ಪ ದಿನ ಸುಮ್ಮನೆ ಇರ್ತೀವಿ, ಕರ್ಕೊಂಬರಕ್ಕೇನು ಹೋಗಲ್ಲ. ಅವಳೇ ಬುದ್ಧಿ ಕಲ್ತ್ಕೊಂಡು ಅವಳೇ ಬರ್ಬೇಕಷ್ಟೇನು. ಹೋಗ್ಲೇಳು, ಹೋದ್ರೆ ಗೊತ್ತಾಗುತ್ತೆ. ಗಂಡನ ಮನೆಯಾಗಿದ್ರೇನೆ ಹೆಣ್ಮಕ್ಳಿಗೆ ಬೆಲೆ. ಅವಳೇ ಊರಾಗ ಯಾರೋ ನಂಬ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ಗಂಡ ಬಿಟ್ಟು ಬಂದವಳೆ ಅಂತ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.